ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಮಾಲ್ಯವಂತ ಸುಮಾಲಿಗಳು ಪಾತಾಳವನ್ನು ಸೇರಿದ್ದು ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ, ಈ ಮರ್ಯಾದೆಯಲ್ಲಿ ರಾಕ್ಷಸ ಬಲವು ಮುರಿದೋಡಲು ಮಾಲ್ಯವಂತ ಸುಮಾಲಿಗಳಿಬ್ಬರು ಲಂಕಾಪಟ್ಟಣಕ್ಕೆ ತಿರುಗಿದರು. ಮಾಲ್ಯವಂತನು ಕೋಪಾತಿಶಯದಿಂದ ಲಂಕಾಪಟ್ಟಣದಿಂದ ಹೊರಟು ನಾರಾಯಣನಿಗೆದುರಾಗಿ ನಿಂತು ಆತನನ್ನು ಕುರಿತು, ನಾರಾಯಣ, ನೀನು ಒಂದು ಬಾರಿಯೂ ಕ್ಷತ್ರಿಯ ಧರ್ಮವನ್ನು ವಿಚಾರಿಸಿದವನಲ್ಲ. ನೀನು ಪ್ರಾಕೃತ ಮನುಷ್ಯನಂತೆ ಯುದ್ಧವನ್ನು ಮಾಡಲು ಇಚ್ಛೆಯಿಲ್ಲದೆ ನಮ್ಮ ನಗರಕ್ಕೆ ಹೋಗುತ್ತಿದ್ದ ನಮ್ಮನ್ನು ಹಿಂದಟ್ಟಿ ಹೊಡೆಯುವುದು ಯಾವ ರಾಜನೀತಿ? ಲೋಕದಲ್ಲಿ ಹಿಮ್ಮೆಟ್ಟಿ ಓಡುವ ಶತ್ರುವನ್ನು ಯಾವನು ಕೊಲ್ಲುವನೋ ಆತನ ಪುಣ್ಯ ಫಲಗಳು ಲಯವಾಗುವವು. ಹಾಗೆ ಯುದ್ಧವನ್ನು ಮಾಡುವವನಿಗೆ ಸ್ವರ್ಗವಾಗಲಾರದು ಎಂದು ಧರ್ಮಶಾಸ್ತ್ರವುಂಟು. ಅದನ್ನರಿಯದೆ ನಮ್ಮೊಡನೆ ಯುದ್ಧವನ್ನು ಮಾಡಿದೆ. ಯುದ್ಧವನ್ನು ಮಾಡಬೇಕೆಂಬ ಬುದ್ಧಿ ನಿನಗಿರುವ ಪಕ್ಷದಲ್ಲಿ ಇಗೋ, ನಾನು ಯುದ್ಧಕ್ಕೆ ಬಂದು ನಿಂತಿದ್ದೇನೆ. ನಿನ್ನ ಸಾಮರ್ಥ್ಯವನ್ನು ತೋರಿಸು, ನಿನ್ನ ಬಲೋತ್ಸಾಹಗಳನ್ನು ನೋಡುತ್ತೇನೆ ಎಂದು ನುಡಿದನು. ಮಾಲ್ಯವಂತನೆಂಬ ಪರ್ವತದಂತೆ ತನಗೆದುರಾಗಿ ನಿಂತಿದ್ದ ಮಾಲ್ಯವಂತನನ್ನು ನೋಡಿ ದೇವೋತ್ತಮನಾದ ನಾರಾಯಣನು, ಎಲೈ ರಾಕ್ಷಸನೇ, ಪೂರ್ವದಲ್ಲಿ ನಾನು ದೇವತೆಗಳಿಗೆ ಅಭಯವನ್ನು ಕೊಟ್ಟು ಅವರಿಗೆ ಶತ್ರುಗಳಾದ ರಾಕ್ಷಸರನ್ನು ಸಂಹಾರ ಮಾಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿದೆನು. ಆದ ಕಾರಣ ನನ್ನ ಪ್ರಾಣಗಳನ್ನು ಕೊಟ್ಟಾದರೂ ನನ್ನನ್ನು ನಂಬಿದ ದೇವತೆಗಳಿಗೆ ಹಿತವನ್ನು ಮಾಡಬೇಕು. ಇನ್ನು ನೀವು ಪಾತಾಳ ಲೋಕವನ್ನು ಹೊಕ್ಕರು ನಿಮ್ಮನ್ನು ಕೊಲ್ಲದೆ ಬಿಡೆನು ಎಂದು ನುಡಿದನು. ಆ ಮಾತನ್ನು ಕೇಳಿದ ಮಾಲ್ಯವಂತನು ಅತ್ಯಂತ ಕೋಪಾಯುಕ್ತನಾಗಿ ಸುವರ್ಣ ಘಂಟೆಗಳಿಂದ ಅಲಂಕರಿಸಲ್ಪಟ್ಟ ಶಕ್ತಿ ಎಂಬ ಆಯುಧವನ್ನು ತೆಗೆದುಕೊಂಡು ಆದಿಪುರುಷನಾದ ನಾರಾಯಣನ ಎದೆಗೆ ಗುರಿಯಿಟ್ಟು ಎಸೆದನು. ಆ ಶಕ್ತಿಯು ನಾರಾಯಣನ ಎದೆಯಲ್ಲಿ ನೆಟ್ಟು ಮೇಘಮಂಡಲದ ಮಧ್ಯದಲ್ಲಿರುವ ಮಿಂಚಿನಂತೆ ಶೋಭಿಸುತ್ತಿತ್ತು. ನಾರಾಯಣನು ಆ ಶಕ್ತಿಯನ್ನೇ ತೆಗೆದುಕೊಂಡು ಮಾಲ್ಯವಂತನ ಮೇಲೆ ಎಸೆಯಲು ಅದು ಷಣ್ಮುಖ ನೆಟ್ಟ ಬಾಣವು ಅಂಜನ ಪರ್ವತವನ್ನು ತಾಕಿದಂತೆ ಆ ರಾಕ್ಷಸನ ವಿಶಾಲವಾದ ವಕ್ಷಸ್ಥಲದಲ್ಲಿ ತಾಕಿ ಪರ್ವತದ ಕೋಡುಗಲ್ಲಿಗಿನಲ್ಲಿ ಎರಗಿದ ಸಿಡಿಲಿನಂತೆ ಬಿತ್ತು. ಅದರಿಂದ ಮಾಲ್ಯವಂತನು ಮೂರ್ಛಾಗತನಾಗಿ ಬಿದ್ದು ಸ್ವಲ್ಪ ಹೊತ್ತಿಗೆ ಚೇತರಿಸಿಕೊಂಡು ನಾರಾಯಣನಿಗೆದುರಾಗಿ ಪರ್ವತಾಕಾರವಾಗಿ ನಿಂತು ತ್ರಿಶೂಲಾಯುಧವನ್ನು ತೆಗೆದುಕೊಂಡು ಆ ಸ್ವಾಮಿಯ ವಕ್ಷಸ್ಥಳಕ್ಕೆ ಗುರಿಯಿಟ್ಟು ಎಸೆದು ತನ್ನ ಮುಷ್ಟಿಯನ್ನೆತ್ತಿಕೊಂಡು ನೆಗೆದು ಆತನ ಎದೆಯ ಮೇಲೆ ಗುದ್ದಿದನು. ಆಗ ಅಂತರಿಕ್ಷ ಮಾರ್ಗದಲ್ಲಿ ಅವರಿಬ್ಬರ ಯುದ್ಧವನ್ನು ನೋಡುತ್ತಿದ್ದ ರಾಕ್ಷಸರು ಮಾಲ್ಯವಂತನನ್ನು ಜಯ ಜಯ ಎಂದು ಕೊಂಡಾಡಿದರು.
ಈ ಮರ್ಯಾದೆಯಲ್ಲಿ ಮಾಲ್ಯವಂತನು ನಾರಾಯಣನ ಎದೆಯ ಮೇಲೆ ಗುದ್ದಿ ಆ ಸ್ವಾಮಿಯ ವಾಹನವಾದ ಗರುಡನನ್ನು ಚಂಡ ವಾಯುವನ್ನು ಉಂಟು ಮಾಡಿ ತರಗೆಲೆಗಳನ್ನು ವಾಯುವು ತೂರಿಬಿಡುವಂತೆ ಮಾಲ್ಯವಂತನನ್ನು ತೂರಿಬಿಟ್ಟನು. ಹೀಗೆ ಮಾಲ್ಯವಂತನು ನಾರಾಯಣನೊಡನೆ ಯುದ್ಧಕ್ಕೆ ಬಂದು ಆತನ ವಾಹನವಾದ ಗರುತ್ಮಂತನ ರೆಕ್ಕೆಯ ಗಾಳಿಯಿಂದ ತರಗೆಲೆಯಂತೆ ತೂರಿ ಹೋಗುತ್ತಿರುವುದನ್ನು ಕಂಡು ಆತನ ತಮ್ಮನಾದ ಸುಮಾಲಿಯು ಕಂಗೆಟ್ಟು ತನ್ನ ಬಲವನ್ನು ಕೂಡಿಕೊಂಡು ಲಂಕಾಪಟ್ಟಣಕ್ಕೆ ತೆರಳಿದನು. ಗರುಡನ ರೆಕ್ಕೆಯ ಗಾಳಿಯಿಂದ ತೂರಿ ಹೋದ ಮಾಲ್ಯವಂತನು ಲಜ್ಜಾ ಭಾರದಿಂದ ತಲೆ ಬಗ್ಗಿಸಿಕೊಂಡು ಲಂಕಾಪಟ್ಟಣಕ್ಕೆ ತಿರುಗಿದನು. ಬಳಿಕ ಮಾಲ್ಯವಂತ ಸುಮಾಲಿಗಳು ಲಂಕಾಪಟ್ಟಣದಲ್ಲಿ ಇರುವುದಕ್ಕೆ ಅಂಜಿಕೊಂಡು ತಮ್ಮ ಕುಟುಂಬ ಸಹಿತವಾಗಿ ಪಾತಾಳ ಲೋಕವನ್ನು ಸೇರಿದರು. ಉಳಿದ ರಾಕ್ಷಸರು ಅವರ ಸಂಗಡ ಹೋದರು. ಶ್ರೀರಾಮ, ಈ ಮರ್ಯಾದೆಯಲ್ಲಿ ಪರಮ ಪುರುಷನಾದ ನಾರಾಯಣನಿಂದ ಪೂರ್ವದಲ್ಲಿ ಕಂಗೆಟ್ಟು ಓಡಿದ ರಾಕ್ಷಸರು ನಿನ್ನಿಂದ ಹತರಾದ ರಾವಣನು ಸಾ ಮೊದಲ ರಾವಣನೇ ಮೊದಲಾದ ರಾಕ್ಷಸರಿಗಿಂತಲೂ ಬಲವಂತರಿಲ್ಲದೆ ಬಲವಂತರಲ್ಲದೆ ಸಾಧಾರಣರಲ್ಲ. ದೇವತೆಗಳಿಗೆ ಪೀಡೆಯನ್ನುಂಟು ಮಾಡುವ ರಾಕ್ಷಸರನ್ನು ಸಂಹರಿಸಲು ಶಂಖ ಚಕ್ರ ಗದೆಗಳನ್ನು ಧರಿಸಿರುವ ನಾರಾಯಣನನ್ನು ಬಿಟ್ಟರೆ ಬೇರಾರು ಶಕ್ತರು? ರಾಮ, ನಾಲ್ಕು ಕೈಗಳಿಂದ ಶೋಭಿಸುವ ಆ ನಾರಾಯಣನೇ ನೀನು. ಅಜೇಯನಾಗಿರುವ ಶಾಶ್ವತ ಜಗತ್ಸ್ವಾಮಿಯಾದ ನೀನೇ ಈಗ ರಾಕ್ಷಸರನ್ನು ಕೊಲ್ಲಲು, ಅಯೋಗ್ಯರನ್ನು ಸಂಹರಿಸಿ ಶಿಷ್ಟರನ್ನು ಪಾಲನೆ ಮಾಡುವುದಕ್ಕಾಗಿಯೂ ನಾಶ ಹೊಂದಿದ ಧರ್ಮವನ್ನು ಸುವ್ಯವಸ್ಥಿತವಾಗಿ ರಕ್ಷಿಸುವುದಕ್ಕಾಗಿಯೂ ಅವತಾರಗಳನ್ನು ಎತ್ತುವೆ. ಅನಂತರ ಸುಮಾಲಿ ಮೊದಲಾದವರು ಪಾತಾಳ ಲೋಕಕ್ಕೆ ಹೊರಟು ಹೋಗಲು ಇತ್ತ ಕುಬೇರನು ತನ್ನ ಪರಿವಾರದೊಡನೆ ಲಂಕಾ ನಗರದಲ್ಲಿ ವಾಸವಾಗಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.